ಕಾಂಗ್ರೇಸ್ ಸಂಸದರ ವಿರುದ್ಧ ಬಿಜೆಪಿಯಿಂದ ಪ್ರತಿಭಟನೆ. ಸಂಸತ್ನಲ್ಲಿ ಉಪರಾಷ್ಟ್ರಪತಿ ಪೀಠಕ್ಕೆ ಅವಮಾನ ಮಾಡಿದ್ದಾರೆ ಎಂದು ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಬಿಜೆಪಿ ಘಟಕದಿಂದ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಎಂಎಲ್ಸಿ ಕೇಶವ್ ಪ್ರಸಾದ್ ಭಾಗಿ. ಕಾಂಗ್ರೆಸ್ ಸಂಸದರು ಹಾಗೂ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಆಕ್ರೋಶ. ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್ ಭಾಗಿಯಾಗಿದ್ದರು.
ಪಾರ್ಲಿಮೆಂಟಲ್ಲಿ ಆಗಿರೋಂಥ ಘಟನೆ ಇವತ್ತು ಒಳಗೆ ಪ್ರೇಕ್ಷಕ ಗ್ಯಾಲರಿಗೆ ಹೋಗ್ತೀನಿ ಅಂತೇಳಿ ಆಚೆನಿಂದ ಒಂದು ಪೆಪ್ಸಿ ಬಾಟ್ಲ್ ಟೈಪಲ್ಲಿ ಎತ್ಕೊಂಡೋಗಿ ಮಾಡಿರೋಂಥ ಹೀನ ಕೃತ್ಯದ ಬಗ್ಗೆ ತನಿಖೆ ನಡೀತಾ ಇದೆ. ಇವತ್ತು ಭಯೋತ್ಪಾದಕರನ್ನ BJP ಸರ್ಕಾರ ನರೇಂದ್ರ ಮೋದಿಯವರು ಬಂದ ಮೇಲೆ ನಕ್ಸಲೈಟ್ ಸಮಸ್ಯೆ, ಕಾಂಗ್ರೆಸ್ ಸರ್ಕಾರದಾಗಿರೋಂಥ ಬಸ್ಗಳನ್ನೇ ಸುಟ್ಟಾಕಿದ್ರು, ಊರೂರನ್ನೇ ಸುಟ್ಟಾಕಿದ್ರು, ರಾಜಕಾರಣಿಗಳನ್ನೇ ಸುಟ್ಟಾಕಿದ್ರು. ಅಂಥ ಹೀನ ಕೃತ್ಯ ಕಾಶ್ಮೀರದಲ್ಲಿ ನಡೆಯುವಂಥ ಹೀನ ಕೃತ್ಯಗಳನ್ನ ಕಟ್ ಮಾಡಿ BJP ಸರ್ಕಾರ ಇವತ್ತು ಮಾಡಿರೋ ಅಂಥ ಕೆಲಸ ಇಡೀ ವಿಶ್ವಕ್ಕೆ ಗೊತ್ತಾಗಿದೆ. ಯಾವುದೋ ಸಣ್ಣ ಕೆಲಸ ಇದು, ಒಂದು ಸಣ್ಣದು, ಒಂದು ಇಬ್ಬರು ಹೋಗಿ ಇವತ್ತು ಪಾರ್ಲಿಮೆಂಟಲ್ಲಿ 500 ಚಿಲ್ಲರೆ ಇರುವಂಥ ಪಾರ್ಲಿಮೆಂಟಲ್ಲಿ ಇವತ್ತು ನುಗ್ಗಿ ರಾಜ್ಯಸಭೆ, ವಿಧಾನಸಭೆ, ಲೋಕಸಭೆಯಲ್ಲಿ ಗಲಾಟೆ ಮಾಡಿದಾಗ ಇರುವಂಥ ನಮ್ಮ ಸಂಸದರಾದಂಥ ಮುನ್ಶಾಮಣ್ಣವರು, ನಳಿನ್ಕುಮಾರ್ ಕಟೀಲ್ ಅವರು ಅವರೆಲ್ಲ ಹಿಡಿದು ವ್ಯವಸ್ಥೆ ಮಾಡಿದ್ದಾರೆ. ಪ್ರಾಣದಾಗ ಬಾಂಬಿದ್ರೆ ನಮ್ಮವ್ರು ಸುಡ್ತಾ ಇದ್ವಿ. ಇವರು ಸುಮ್ಮನೆ ನೋಡೋದಕ್ಕೆ ಪಾರ್ಲಿಮೆಂಟಲ್ಲಿರುವಂಥ ವಿಷಯಗಳನ್ನ, ಒಳ್ಳೆ ವಿಷಯಗಳು ಈ ದೇಶದ ಭದ್ರತೆಗೆ, ಈ ದೇಶದ ಆರ್ಥಿಕ ಪರಿಸ್ಥಿತಿಗೆ GST ಆಗ್ಬೋದು, ಭದ್ರತಾ ಲೋಪಗಳನ್ನ ಸರಿಪಡಿಸುವಂಥ ಮಸೂದೆಗಳು ಬಂದಾಗ ಏನಾಗುತ್ತೆ ಅಂದರೆ ಇವರಿಗೆ ಕಾಟ ಶುರುವಾಗುತ್ತೆ ಆ ಮಸೂದೆಗಳು ಪಾಸ್ ಆದರೆ ಅಂಥೇಳಿ ಅದನ್ನು ತಡೆಯೋದಕ್ಕೋಸ್ಕರ ಇವರು ಆಚೆ ಬಂದು ನಾಟಕ ಮಾಡ್ತಾ ಇದ್ದಾರೆ. ಇವರೊಂದು ಸಮುದಾಯ ಗುಲಾಮರಾಗಿ ಮಾತು ಕೊಟ್ಟಿರೋದ್ರಿಂದ ಇದನ್ನೆಲ್ಲ ನರೇಂದ್ರ ಮೋದಿಯವರ ಮೇಲೆ, ಪಾರ್ಲಿಮೆಂಟ್ ಮೇಲೆ, BJP ಮೇಲೆ ಕುತ್ತರಿಸಬೇಕು ಅಂತ ಹುನ್ನಾರವಾಗಿ ಸಣ್ಣ ಇಬ್ಬರ ಮೂವರ ವಿಚಾರಕ್ಕೋಗಿ ಅದನ್ನ ಹಿಡಿದು ಶಿಕ್ಷೆ ಕೊಟ್ಟು ದಿನ ದಿನ ಅವ್ರದ್ದು ಏನು ಎನ್ಕ್ವೈರಿಗಳು ನಡೀತಾ ಇದೆ. ಇದು ಕಾಂಗ್ರೆಸ್ಗೆ ಶೋಭೆ ತರೋದಂಥದ್ದಲ್ಲ. ರಾಹುಲ್ ಗಾಂಧಿಯವರು ಇದನ್ನು ನಡ್ಕೊಂಡಂಥ ರೀತಿ, ಅವರ ವರ್ಚಸ್ಸು, ಅವ್ರ ಮುಂದೆ ರಾಷ್ಟ್ರ ನಾಯಕರಾಗಬೇಕಾಗಿತ್ತು. ಇದರಿಂದ ಅವರು ರಾಜ್ಯ ನಾಯಕರಿಗೂ ಕೆಲಸ ಇಲ್ದಂಗೆ ಆಗ್ತಾರೆ. ಹೆಂಗ ಮಾಡಂಗೆ ಮಾಡ್ದಂಥದನ್ನ ಅವರಿಗೆ ಅವರೇ ಹೇಳಿದ್ದಾರೆ, ನಾನು ಒಬ್ಬ ತಲೆ, ನಾನೇನು ಮಾಡಿದೆ ನನಗೆ ಗೊತ್ತಿಲ್ಲ ಅಂದಾಗ ಅವನೇನಂತಾರೆ, ಮೆಂಟಲ್ ಅಂತಾರೆ. ಅವನು ಮೆಂಟಲ್ ಮ್ಯಾನ್ ಮಾಡಿರೋದು ಇದು ಶೋಭೆ ತರೋಂಥದ್ದಲ್ಲ.
ಅದೇ ದ್ವೇಷ ರಾಜಕಾರಣ ಚಿಕ್ಕಬಳ್ಳಾಪುರದಲ್ಲೂ ನಡೀತಾ ಇದೆ ಈಗ ಸರ್ವೆ.